So hi, hello, ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ಒಂದು ಈ ಗೆಟಪ್ನ <laughs> ಇಗ್ನೋರ್ ಮಾಡಿ. ಸೊ ಇವತ್ತು ಬ್ಲಾಗ್ ಮಾಡೋ ಉದ್ದೇಶ ಏನಂತ ಅಂದರೆ, ನವರಾತ್ರಿ ಹಬ್ಬ ನಡೀತಾ ಇದೆ. ನವರಾತ್ರಿಯ ಒಂಬತ್ತು ದಿನಗಳು ಆ, ನಡೀತಾ ಇದೆ ಆ್ಯಂಡ್ ಮುಂದೆ ದಸರಾ ಹಬ್ಬನೂ ಬರ್ತಾ ಇದೆ. ಲಾಸ್ಟ್ ಎರಡು ವರ್ಷದಿಂದ ನಾನು ಕೂಡ ನವರಾತ್ರಿ ಒಂಬತ್ತು ದಿನಗಳನ್ನು ಮಾಡ್ತಾ ಇದ್ದೆ. ಬಟ್ ಅನ್ಫಾರ್ಚುನೇಟ್ಲಿ ಈ ವರ್ಷ ಮಾಡೋದಕ್ಕಾಗಲಿಲ್ಲ. ನನಗೆ ಗೊತ್ತಿಲ್ಲ ರೀಸನ್ ಏನಂತ. ಬಟ್ ನವರಾತ್ರಿ ಒಂಬತ್ತು ದಿನ ಮಾಡೋಕ್ಕಾಗಲಿಲ್ಲ ಅಂದರೆ ಏನಂತೆ, ಇವತ್ತು ಹೋಗಿ ದೇವಿ ದರ್ಶನ ಮಾಡ್ಕೊಂಬರೋಣ. ಸೊ ಇವತ್ತು ನನ್ನ ವರ್ಕ್ ಸ್ವಲ್ಪ ಜಲ್ದಿನೇ ಮುಗೀತು. ಆ, ಇವಾಗ ಟೈಮ್ ಸಹ ಸಿಕ್ಸ್ ಸಿಕ್ಸ್ ತರ್ಟಿ ಆಗಿದೆ. ಅದಕ್ಕೆ ಹೋಗಿ ದರ್ಶನನ ಮಾಡ್ಕೊಂಬರೋಣ. ಆ್ಯಂಡ್ ಇನ್ನೊಂದು ಏನಂತಂದರೆ, ಬಿಜಾಪುರಲ್ಲಿ ಎಲ್ಲ ಹಬ್ಬನೂ ತುಂಬಾ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ದೀಪಾವಳಿ, ದಸರಾ, ಹೋಲಿ, ಗಣೇಶ ಚತುರ್ಥಿ ಆಗಲಿ, ಎಲ್ಲನೂ ತುಂಬಾ ಚೆನ್ನಾಗಿ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಲಾಸ್ಟ್ ಗಣೇಶ ಹಬ್ಬಕ್ಕೆ ನಾನು ಇಲ್ಲೇ ಇದ್ದೆ. ಅವಾಗಾದ್ರೂ ಕೂಡ ರೋಡ್ನೆಲ್ಲ ಲೈಟಿಂಗ್ಸಿಂದ ತುಂಬಾ ಚೆನ್ನಾಗಿ ಡೆಕೋರ್ ಮಾಡಿದರು. ಗಣಪತಿ ಆಗಮನ ಆಗಲಿ ಅಥವಾ ವಿಸರ್ಜನೆ ಆಗಲಿ, ಅದೆಲ್ಲನೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡಿತ್ತು. ಅದೇ ಉದ್ದೇಶದಿಂದ ನಾನು ಇವತ್ತು ನವರಾತ್ರಿಯ ಈ ಬ್ಲಾಗ್ನ ಶೂಟ್ ಮಾಡ್ತಾ ಇರೋದು. ನಾನು ವರ್ಕಿಗೆ ಹೋಗಬೇಕಾದ್ರೆ ನೋಡಿದ್ದೆ, ನಾನು ರೋಡ್ ಮೇಲಿಂದ ಸ್ವಲ್ಪ ಏರಿಯಾಗಳಲ್ಲೆಲ್ಲ ಮಂಟಪನ ಹಾಕಿ ದೇವಿನ ಕೂಡಿಸಿ ತುಂಬ ಚೆನ್ನಾಗಿ ಡೆಕೋರ್ ಮಾಡಿ ಲೈಟಿಂಗ್ ಮಾಡಿ ತುಂಬಾ ಚೆನ್ನಾಗಿ ಚೆನ್ನಾಗಿ ಮಾಡಿದರು. ಅದಕ್ಕೋಸ್ಕರ ಇವತ್ತು ನನ್ನ ಜೊತೆ ನಿಮ್ಮನ್ನು ಕೂಡ <laughs> ತೋರಿಸ್ಕೊಂಬರೋಣ ಅನ್ನೋ ಉದ್ದೇಶದಿಂದ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. Yes, I am so excited for this video. ಯಾಕಂದರೆ ನನಗೆ ಈ ಥರ ಹಬ್ಬ ಮತ್ತು ಡೆಕೋರೇಷನ್ ಆಗಲಿ, ಡಿ ಜೆ ಅದೆಲ್ಲ ತುಂಬ ಅಂದರೆ ತುಂಬಾ ಇಷ್ಟ. So I am so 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 excited for this vlog. Specially this vlog is so special for me ಅಂತ ಹೇಳ್ತಾ let's get in the video. So guys, ಇವಾಗ ನಾನು ಈ ಒಂದು ಗ್ರೇ ಕಲರ್ ಕುರ್ತಾನ ಹಾಕೊಳ್ತಾ ಇದ್ದೀನಿ, because ಇವತ್ತು ಡೇ ಸಿಕ್ಸ್ತ್ ಗ್ರೇ ಡೇ. ಆ ರೀಸನ್ಗೋಸ್ಕರ ಈ ಒಂದು ಕುರ್ತಾನ ಹಾಕೊಳ್ತಾ ಇದ್ದೀನಿ, ಗ್ರೇ ಕಲರ್. ಆ್ಯಂಡ್ ಸಿಂಪಲ್ ಏನಕ್ಕೆ ಹಾಕ್ತಾ ಇದ್ದೀನಿ ಅಂತ ಅಂದರೆ, ಆಚೆಗಡೆ ವೆದರ್ ಅಷ್ಟು ವರ್ಸ್ಟ್ ಆಗಿದೆ ಗೈಸ್. ಕಂಟಿನ್ಯೂಸ್ ತ್ರೀ ಡೇಸಿಂದ ಮಳೆ ಆಗ್ತಾನೆ ಇದೆ, ನಾನ್ ಸ್ಟಾಪ್ ಮಳೆ ಆಗ್ತಾ ಇದೆ. ಇವಾಗ ಹೋಗಿ ಒಂದು ಫಿಫ್ಟೀನ್ ಮಿನಿಟ್ಸ್ ಆಯಿತು ಮಳೆ ನಿಂತು. Thank god ಮಳೆ ನಿಂತಿದ್ದಕ್ಕೆ. ಅದೇ ಸೈಕಲ್ ಗ್ಯಾಪಲ್ಲಿ ಹೋಗಿ ನಾನು ಪೂಜೆ ಮಾಡ್ಕೊಂಡು ಬರ್ಬೋದು ಅನ್ನೋ ಇಂಟೆನ್ಷನಿಂದ ಬೇಗ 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 ರೆಡಿ ಆಗ್ತಾ ಇದ್ದೀನಿ. ಅದಕ್ಕೋಸ್ಕರ ಈ ಸಿಂಪಲ್ ಕುರ್ತಾನ ಹಾಕ್ಕೊಳ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನಾನು ಔಟ್ಫಿಟ್ನ ಚೇಂಜ್ ಮಾಡ್ಕೊಂಡ್ಬಂದೆ ಆ್ಯಂಡ್ ಫೇಸ್ ವಾಶ್ ಕೂಡ ಮಾಡ್ಕೊಂಡು ಬಂದೆ. ಸೊ ಕ್ವಿಕ್ಕಾಗಿ ಇವಾಗ ಸ್ಕಿನ್ ಕೇರ್ ಮಾಡಿಕೊಂಡು ಸ್ವಲ್ಪ ಲಿಪ್ಸ್ಟಿಕ್ ಹಚ್ಕೊಂಡು ಹೋಗೋಣ.
ಏನಕ್ಕೆ ನನ್ನ ಹೇರ್ಸ್ ಹಿಂಗಾಗಿದೆ ಅಂತ ಅಂದರೆ, ಇವತ್ತು ಮಾರ್ನಿಂಗ್ ನಾನು ಹೆಡ್ ಬಾತ್ ಮಾಡಿದೆ, ಅದಕ್ಕೋಸ್ಕರ ಫುಲ್ ಫ್ರಿಜಿ ಫ್ರಿಜಿ ಆಗೋಗ್ಬಿಟ್ಟಿದೆ. ಇದನ್ನ ಸ್ವಲ್ಪ ಕರೆಕ್ಟ್ ಮಾಡ್ಕೊಳ್ಳೋಣ. ಫುಲ್ ಲುಕ್ ನಾನು ಇಳಿಬೇಕಾದ್ರೆ ನಿಮಗೆ ತೋರಿಸ್ತೀನಿ. So friends, this is my outfit. ಬನ್ನಿ ಹೋಗುವ. ಫಸ್ಟ್ ಮಂಟಪ ಬಂದು ಬನ್ನಿ ತೋರಿಸ್ತೀನಿ. ನೋಡಿ ಯಾವ ಥರ ಡೆಕೋರೇಷನ್ ಮಾಡಿದಾರಂತ. ಸೊ ಫ್ರೆಂಡ್ಸ್, ಇವಾಗ ಫಸ್ಟ್ ಮಂಟಪನ ಮುಗೀತು. ಇವಾಗ ನೆಕ್ಸ್ಟ್ ಮಂಟಪ ನೋಡೋದಕ್ಕೆ ಹೋಗೋಣ. ಇವಾಗ ನಾನು ಇರೋದು ಶ್ರೀ ಭುವನೇಶ್ವರಿ ತರುಣ ಮಂಡಳಿ, ಜೌರಾಪುರ್ ಪೇಟ್ ವಾಟರ್ ಟ್ಯಾಂಕ್. ಸೊ ಇವಾಗ ನಾನು ಇರೋದು ಮೂರನೇ ಮಂಡಳಿ, ಶ್ರೀ ಸಾಯಿ ಆದಿಶಕ್ತಿ ತರುಣ ಮಂಡಳಿ, ಚಂದವಾಡಿ. ಇವಾಗ ನಾನು ಇರೋದು ಮೂರನೇ ಮಂಡಳಿ, ಶ್ರೀ ಆದಿಶಕ್ತಿ ತರುಣ ಮಂಡಳಿ, ಮಡಪತಿ ಗಲ್ಲಿ. ಸೊ ಇವಾಗ ನಾನು ಇರೋದು ಐದನೇ ಮಂಡಳಿ, ಶ್ರೀ ಬಸವೇಶ್ವರ ಆದಿಶಕ್ತಿ ತರುಣ ಮಂಡಳಿ, ಶಾಪೇಟಿ ಗಲ್ಲಿ. ಸೊ ಫ್ರೆಂಡ್ಸ್, ಇವಾಗ ನನ್ನ ಹಿಂದಿರೋ ಡೆಕೋರೇಷನ್ ನಿಮ್ಗೆಲ್ರಿಗೂ ತೋರಿಸ್ತೀನಿ, ಬನ್ನಿ.
ಫ್ರೆಂಡ್ಸ್, ಇವಾಗ ನನ್ನ ಹಿಂದೆ ಇರೋ ಮೂರ್ತಿನ ಕೋಲ್ಕತ್ತಾದಿಂದ ರೆಡಿ ಮಾಡಿ ತಗೊಂಡ್ಬಂದಿದ್ದಾರೆ.
जय जय हे महिषासुरमर्दिनि.
ಇವಾಗ ನಾನು ಇರೋದು ಶ್ರೀ ಸಿದ್ದೇಶ್ವರ ಆದಿಶಕ್ತಿ ತರುಣ ಮಂಡಳಿ, ರಾಮನಗರ್. ಸೊ ಫ್ರೆಂಡ್ಸ್, ಈ ಒಂದು ಮಂದಿರ್ನ ಶ್ರೀ ಉಜ್ಜೈನ್ ಮಹಾಕಾಳ್ ಮಂದಿರ್ ಥೀಮ್ ಅಲ್ಲಿ ಮಾಡಿದ್ದಾರೆ. ಇದ್ರದೊಂದು ಲುಕ್ ನ ನಿಮಗೆ ತೋರಿಸ್ತೀನಿ, ಬನ್ನಿ. ಸೊ ಇವಾಗ ನಾನು ಇರೋದು ಕೊನೆಯ ಮಂಡಳಿ ಹತ್ತಿರ, ಶ್ರೀ ಜೈ ಭವಾನಿ ಆದಿಶಕ್ತಿ ತರುಣ ಮಂಡಳಿ, ವಿಜಯಪುರ. ಇವಾಗಷ್ಟೇ ನಾನು ಮನೆಗೆ ಬಂದೆ. ನನಗಂತೂ ಮಾತೇ ಬರ್ತಾ ಇಲ್ಲ ಫ್ರೆಂಡ್ಸ್, ಏನು ಹೇಳಬೇಕು ನಿಮ್ಮ ಮುಂದೆ, ಅದನ್ನು ಹೇಗೆ ಎಕ್ಸ್ಪ್ಲೇನ್ ಮಾಡಬೇಕಂತ ನನಗೆ ಗೊತ್ತಾಗ್ತಾ ಇಲ್ಲ. Because ನನ್ನ ಲೈಫಲ್ಲೇ ಇದು ಫಸ್ಟ್ ನವರಾತ್ರಿ ನಾನು ಈ ಥರ ಸೆಲೆಬ್ರೇಟ್ ಮಾಡೋದನ್ನ ನೋಡಿರೋದು. ಯಾವತ್ತೂ ನೋಡಿರಲಿಲ್ಲ ನಾನು. ಇದೇ ಫಸ್ಟ್ ಟೈಮ್ ನಾನು ನವರಾತ್ರಿನ ಈ ಥರ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಾ ಇರೋದನ್ನ ನೋಡೋ ನೋಡಿರೋದು. ಸೊ ನಂಗೆ ತುಂಬ ಅಂದರೆ ತುಂಬಾ ಖುಷಿ ಆಗ್ತಾಯಿದೆ. ನನಗದನ್ನು ಹೇಗೆ ಎಕ್ಸ್ಪ್ರೆಸ್ ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ. ಬಟ್ ಒಂದೇನೋ ಒಂಥರ ಮನಸ್ಸಿಗೆ ಶಾಂತಿ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಫಸ್ಟ್ ಟೈಮ್ ನಾನು ಪಬ್ಲಿಕಲ್ಲಿ ಈ ಥರ ವಿಡಿಯೋನ ಶೂಟ್ ಮಾಡಿರೋದಾಗಲಿ ಅಥವಾ ಪಬ್ಲಿಕಲ್ಲಿ ನಾನು ಈ ಥರ ಮಾತಾಡಿರೋದಾಗಲಿ ಫಸ್ಟ್ ಟೈಮ್ ಯಾರೂ ಇಲ್ಲದೆ.
ತುಂಬಾ ಖುಷಿ ಅನ್ನಿಸ್ತಾ ಇದೆ ನನಗೆ ನಾನೇ. ಓಕೆ, ನಾನು ಇನ್ನೂ ಮಾಡ್ಬೋದು, ಇನ್ನೂ ಮಾಡ್ಬೋದು ಅಂತ ಫೀಲ್ ಆಗ್ತಾಯಿದೆ. ಸೊ ನಿಮ್ಮೆಲ್ಲರೂ ಸಪೋರ್ಟ್ ಇದ್ದರೆ ನಾನು ಇನ್ನೂ ಧೈರ್ಯವಾಗಿ, ಇನ್ನೂ ಸ್ಪಷ್ಟವಾಗಿ ನಾನು ಎಕ್ಸ್ಪ್ಲೇನ್ ಮಾಡೋದಾಗಲಿ, ಮಾತಾಡೋದಾಗಲಿ ಪಬ್ಲಿಕಲ್ಲಿ ನಿಂತು ಮಾಡ್ತೀನಿ. ಪ್ಲೀಸ್ ನಿಮ್ಮದೊಂದು ಸಪೋರ್ಟು ನನಗೆ ತುಂಬಾ ಮುಖ್ಯ. ಆ್ಯಂಡ್ ಹೇಳ್ತಾ ಒಂದೊಂದು ಕಡೆ ಸ್ವಲ್ಪ ಸ್ವಲ್ಪ ಮಿಸ್ಟೇಕ್ ಆಗಿದೆ, ಉಚ್ಚಾರಣೆ ಮಾಡೋದ್ರಲ್ಲಾಗಲಿ ಅಥವಾ ಲೊಕೇಶನ್ ಹೇಳೋದ್ರಲ್ಲಾಗಲಿ ಸ್ವಲ್ಪ ಸ್ವಲ್ಪ ಮಿಸ್ಟೇಕ್ ಆಗಿದೆ. ಪ್ಲೀಸ್ ಅದನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿ, ನಾನು ಅದನ್ನು ತಿದ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. And this video is so special for me. ತುಂಬಾ ಖುಷಿ ಆಗ್ತಾಯಿದೆ. ನಾನು ಆಲ್ರೆಡಿ ಶೂಟ್ ಮಾಡಬೇಕಾದ್ರೇ ನನಗೆ ತುಂಬ ಖುಷಿ ಆಗ್ತಾಯಿದೆ ಇತ್ತು. ಇವಾಗ ಎಡಿಟಿಂಗ್ ಮಾಡಬೇಕಾದ್ರೆ ಐ ನನಗೆ ಗೊತ್ತಿಲ್ಲ ಅದು ಹೇಗಾಗುತ್ತಂತ. ಬಟ್ ಸೊ ಫ್ರೆಂಡ್ಸ್, ಪ್ಲೀಸ್ ನನ್ನ ಒಂದು ವಿಡಿಯೋಗೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಪ್ಲೀಸ್ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ ನಿಮ್ಮ ನವರಾತ್ರಿ ಹೇಗೆ ಆಚರಣೆ ಮಾಡ್ತಿದ್ದೀರಾ, ಹೇಗೆ ನಡೀತಾ ಇದೆ ಒಂಬತ್ತು ದಿನಗಳು ಅಂತ. So that's it for today's vlog guys. I hope ನಿಮಗೆಲ್ರಿಗೂ ಈ ಒಂದು ವಿಡಿಯೋ ತುಂಬ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಮಾತ್ರ ತುಂಬಾ ಇಷ್ಟ ಆಗಿದೆ. ನಿಮ್ಗಳಿಗೂ ಇದು ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡಿ. Thank you. See in the next video. Bye bye.